ಶಿರಾ ತಾಲೂಕು ಭಗೀರಥ ಉಪ್ಪಾರ ಸಂಘ ಶಿರಾ ಇವರ ಸಹಯೋಗದೊಂದಿಗೆ ಶಿರಾ ತಾಲೂಕು ಮಟ್ಟದ ಶ್ರೀ ಭಗೀರಥ ಜಯಂತ್ಯೋತ್ಸವ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ, ಸರ್ಕಾರಿ ನೌಕರರು ಮತ್ತು ಸಾಧಕರಿಗೆ ಸನ್ಮಾನ ಕಾರ್ಯಕ್ರಮವನ್ನು ಇದೇ ದಿನಾಂಕ ಎಂಟು ಆರು ಎರಡ್ ಸಾವಿರದ ಇಪ್ಪತ್ತೈದನೇ ಭಾನುವಾರ ಬೆಳಗ್ಗೆ ಹತ್ತಕ್ಕೆ. ಸ್ಥಳ ಉಪ್ಪಾರ ಸಂಘದ ನಿವೇಶನ, ರಿಲಯನ್ಸ್ ಪೆಟ್ರೋಲ್ ಬಂಕ್ ಹಿಂಭಾಗ, ಶಿರಾ. ಈ ಸುಸಂದರ್ಭದಲ್ಲಿ ಸನ್ಮಾನ್ಯ ಟಿ ಬಿ ಜಯಚಂದ್ರ ಅವರು ಈ ಹಿಂದೆ ಶಾಸಕರಾಗಿದ್ದಾಗ ತಾಲೂಕು ಉಪ್ಪಾರ ಸಂಘಕ್ಕೆ ಮೂವತ್ತೆರಡು ಕುಂಟೆ ಜಮೀನು ಕೊಟ್ಟಿದ್ದನ್ನು ಸ್ಮರಿಸಿಕೊಳ್ಳಲೇಬೇಕು.
ಸಮಸ್ತ ಶಿರಾ ತಾಲ್ಲೂಕು ಹಾಗೂ ತುಮಕೂರು ಜಿಲ್ಲೆಯ ಉಪ್ಪಾರ ಸಮಾಜದ ಬಾಂಧವರಿಗೆ ನನ್ನ ನಮಸ್ಕಾರಗಳು. ನಾನು ಈಗ ಸಿರಾ ತಾಲೂಕಲ್ಲಿ ಉಪ್ಪಾರ ಸಮಾಜಕ್ಕೆ ಸರ್ಕಾರದ ವತಿಯಿಂದ ಮೂವತ್ತೆರಡು ಕುಂಟೆ ಹನ್ನೆರಡು ಹದಿಮೂರನೇ ಸಾಲಿನಲ್ಲಿ ಸ್ಯಾಂಕ್ಷನ್ ಮಾಡಿಕೊಟ್ಟಿರುವಂಥ ಜಾಗದಲ್ಲಿ ನಿಂತ್ಕೊಂಡು ಮಾತಾಡ್ತಾಯಿದ್ದೀನಿ. ನೀವು ನೋಡ್ತಾ ಇರೋಂಥ ಈ ಜಾಗ ಮೂವತ್ತೆರಡು ಕುಂಟೆ ಇದೆ. ಇದು ಸಿರಾ ತಾಲೂಕಿನ ಹೃದಯ ಭಾಗದಲ್ಲಿದೆ. ಈ ಪಕ್ಕದಲ್ಲೆಲ್ಲ ಕಾಣ್ತಿದೆ ಎಲ್ಲ ಲೇಔಟ್ ಅದು. ಈ ಒಂದು ಸೈಟ್ ಬಂದು ಅಲ್ಲಿಂದ ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ಒಂದು ಸೈಟ್ ನಡೀತಾ ಇದೆ. ಇವತ್ತು ಇದು ಸ ಇವತ್ತು ಕಮ್ಮಿ ಅಂತಂದರೂ ನಾಲ್ಕರಿಂದ ಐದು ಕೋಟಿ ಜಾಗ ಇದು. ಈ ಸ ಈ ಜಾಗವನ್ನು ಜಯಚಂದ್ರ ಅವರು ಎಮ್ ಎಲ್ ಎ ಆದಾಗ ಬಂದ ಎರಡನೇ ಅವಧಿಗೆ ಬಂದಾಗ ನಮಗೆ ಸ್ಯಾಂಕ್ಷನ್ ಮಾಡಿಸ್ಕೊಟ್ಟವ್ರೆ. ಈ ಜಾಗದಲ್ಲಿ ನಾವು ಒಂದು ಉಪ್ಪಾರ ವಿದ್ಯಾರ್ಥಿ ನಿಲಯ ಕಟ್ಟಬೇಕು ಅಂತ ತೀರ್ಮಾನಿಸ್ಕೊಂಡಿದ್ದೀವಿ. ಹಾಗಾಗಿ ದಯಮಾಡಿ ಎಲ್ಲ ಉಪ್ಪಾರ ಸಮಾಜದವರು ಇವತ್ತು ಎಂಟು ಸೆಕೆ ಎಂಟು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಒಂದು ಉಪ್ಪಾರ ಭಗೀರಥ ಜಯಂತ್ಯೋತ್ಸವವನ್ನು ಆಚರಿಸಬೇಕು ಅಂತ ಅಂದ್ಕೊಂಡಿದ್ದೀವಿ. ಇದಕ್ಕೆ ಎಲ್ಲ ಗಣ್ಯಮಾನ್ಯರು ಬರ್ತಾ ಇದ್ದಾರೆ. ಆದ್ದರಿಂದ ಆ ಗಣ್ಯಮಾನ್ಯರೆಲ್ಲ ಬಂದಾಗ ನಾವು ನಮ್ಮ ಸಮಾಜದ ಗ ಅಂತ ಬಂದಂಥ ಗಣ್ಯಮಾನ್ಯರಿಗೆ ಸಮಾಜದಿಂದ ಅವರಿಗೆ ಸಲ್ಲಿಸಬೇಕಾದಂಥ ಗೌರವ ಸಲ್ಲಿಸಿ ಮುಂದಿನ ದಿನಗಳಲ್ಲಿ ಇಲ್ಲಿ ಒಂದು ವಿದ್ಯಾರ್ಥಿ ನಿಲಯವನ್ನು ಮಾಡಿದ್ದೇ ಆದರೆ ನಮ್ಮ ಉಪ್ಪಾರ ಸಮಾಜದ ಹಿಂದುಳಿದ ಬಡ ವಿದ್ಯಾರ್ಥಿಗಳಿಗೆ ತುಂಬ ಅನುಕೂಲ ಆಗುತ್ತೆ. ಆದ್ದರಿಂದ ದಯಮಾಡಿ ಯಾರು ಅಂದು ಈಗ ಮುಂದಿನ ಇವತ್ತಿಗೆ ಎಂಟು ಎಂಟು ದಿವಸಕ್ಕೆ ಅಂದರೆ ಎಂಟು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಪ್ರತಿಯೊಬ್ಬರು ಮನೆ ಮನೆಯಿಂದಲೂ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು ಅಂತೇಳಿ ತಮ್ಮೆಲ್ಲರಿಗೂ ನಾನು ಕಳಕಳಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇನೆ.